ಅಡಿ ಕೌಸ್ಗ, ಏನಪ್ಪಾ ರಾಹುಲ, IPL ಹರಾಜಂತೂ ಸನಿ ಬಂದೈತಿ. ಮತ್ತ ಯಾಕಡೆ ಹೋಗೋ ಆಸೆ ಅದಪ್ಪ? ಏನ್ ಅಲ್ಲೇ ಉಳ್ಕೋಬೇಕತ್ತಲಕತ್ತಿ ಲಖನೌ ಒಳಗ? ಸ್ವಲ್ಪ ಹೇಳ ನಮಗ ತಿಳಿಸಿ. ಏ ಮಳ್ಳ, ಹಿಂಗೆ ಕೇಳಕತ್ತೀವಪ್ಪ, ಅದು ಗಡಿ ಫಿಕ್ಸ್ ಆಗೈತಿ. ನಮ್ ಕಡೆ ತಗೊಳ್ಳಾರ್ದೆ ಬಿಡಂಗ ಇಲ್ಲ ನಾವು. ನೋಡಾಕತ್ತೀನಿ, KL Rahul ಹೊಳ್ಳಿ RCBಗೆ ಬರ್ತಾನ. ಎಲ್ಲಾ ಕಡೆ ನಾವು ಸುದ್ದಿ ಕಳಿಸಿ ಬಿಟ್ಟೇವಿ ಈಗ ಆಲ್ರೆಡಿ. ಒಟ್ಟ ಏನು ಗಡಬಡಿ ಇಲ್ಲ. ನೀವ ಅಂತ ತಗೊಳ್ಳೋದು, ನೀವ ಅಂತ ಆಡೋದು ಅವನಿಗೆ. ಹಲೋ ಕೊಹ್ಲಿ ಭಯ್ಯ, ನಮಸ್ಕಾರ ರೀ. ಸಾರಿ ರೀ, ಯಾಕಂದ್ರ ನಮಗ RCBಗೆ ಬರೋದು ಆಗಂಗಿಲ್ರಿ. ನಾವು ಹೊಳ್ಳಿ ಲಕ್ನೋದವರು ರಿಟರ್ನ್ ಮಾಡ್ಕೊಂಡ್ ಬಿಟ್ಟಾರು ನಮಗ. ಯಾಕಂದ್ರ ಅವ ಮೊನ್ನೆ ನನಗ ಮ್ಯಾಚ್ ಒಳಗ ಬೈದಿದ್ಲ ನಮ್ಮ ಓನರ. ಅವ ಹೊಳ್ಳಿ ನನಗ ಮತ್ತ ಏ ಹೋಗ್ಬೇಡಪ್ಪ, ಅಲ್ಲಿ ಹೋದ್ರ ಟೀಮ್ ನಡೆಯಂಗಿಲ್ಲ ನಮ್ಮದು ಅಂತೇಳಿ ಸಾರಿ ಕೇಳ್ಯಾನ. ಅದಕ್ಕ ನಾವು ಅಲ್ಲೇ ಉಳಿಬೇಕಂತ ಮಾಡೇವು. ಯಪ್ಪ ರಾಹುಲ, ಒಗದಲು ಒಗದಿಲ್ಲ ಬಾಯಾಗ ಮಣ್ಣ. ನಾವು ಎಷ್ಟ್ ಆಸೆ ಇಟ್ಕೊಂಡ ಕುಂತಿದ್ದೇವಪ್ಪ, ನಮ್ಮ ರಾಹುಲ್ ಬರ್ತಾನ, ಕರ್ನಾಟಕದ ಮನೆ ಮಗ ಬರ್ತಾನಪ್ಪ, RCB ಒಳಗ ಆಡ್ತಾನ ಅಂತೇಳಿ ನಾವು ಮಾಡಿದೆವು. ಕ್ಯಾಪ್ಟನ್ಸಿ ಕೊಡ್ಬೇಕಂತ ನಾವು ಮಾಡಿದ್ದೆವು. ನೀ ನೋಡಿದ್ರ ಹೊಳ್ಳೆ ಇಲ್ಲೇ ಆಡ್ತೀನಂತ ಕೂತ್ ಬಿಟ್ಟಿ. ಅಯ್ಯಪ್ಪೋ, ಹಿಂಗ ಮಾಡಿದ್ರೆ ಹೆಂಗೋ ಶಿವ.
有人。